ಆತ್ಮೀಯ ವಿದ್ಯಾರ್ಥಿಗಳೇ, ನಾವ್ ಇವತ್ತಿನ ದಿನ ಒಂದ್ ಮನರಂಜನಾ ಆಟ ಆಡೋಣ. ಯಾವ್ದ್ರ ಜೊತೆಪ್ಪ ಅಂತಂದ್ರ ಪುಸ್ತಕದ ಜೊತೆ. ಯಾವ್ದ್ರ ಜೊತೆ? ಈ ಪುಸ್ತಕವನ್ನ ಮಧ್ಯಭಾಗದಲ್ಲಿ ತೆರೆದು ಏನ್ ಮಾಡ್ಬೇಕಂದ್ರ ನಿಮ್ ತಲೆ ಮೇಲೆ ಇಟ್ಕೋಬೇಕು. ತಲೆ ಮೇಲೆ ಇಟ್ಕೊಂಡು ಏನ್ ಮಾಡ್ಬೇಕಪ್ಪ ಅಂತಂದ್ರ, ನಾ ಯಾವ ರೀತಿ ಮಾಡ್ತೇನಲ್ಲ ನೀವು ಆ ರೀತಿ ನಿಮ್ಮ ಕತ್ತನ್ನ ಅಲಾಡ್ಸ್ಬೇಕು. ಏನ್ ಅಲಾಡಿಸ್ಬೇಕು? ನಿಮ್ಮ ಕ- ಕುತ್ತಿಗೆಯನ್ನ ಅಲ್ಲಾಡಿಸ್ಬೇಕು. ಆ ಅಲ್ಲಾಡಿಸ್ತಕ್ಕಂತ ಸಂದರ್ಭದಲ್ಲಿ ಆ ಪುಸ್ತಕ ಏನಾದ್ರೂ ಜಾರಿ ಬಿತ್ತಪ್ಪ ಅಂತಂದ್ರ ನೀವ್ ಏನಾದಂಗ? ಔಟ್ ಆದಂಗ. ಔಟ್ ಆದವ್ರು ಏನ್ ಮಾಡ್ಬೇಕು? ಇಲ್ಲಿ ಬಂದ ಕೂತ್ಕೋಬೇಕ. ನಾ ಹೆಂಗ್ ಮಾಡ್ತಿರ್ತೇನೆ ಹಂಗ ಮಾಡ್ಬೇಕು. ಯಾರು ಬೇರೆ ತರ ಮಾಡಕ್ ಹೋಗ್ಬಾರ್ದು, ಯಾರು ಆ, ಇದನ್ ಮಾಡ್ಬಾರ್ದು. ಕ್ಲಿಯರ್ ಐತ್ಲಾ? ಮತ್ತೆ ನನ್ನ ಪುಸ್ತಕ ಬೀಳ್ಬಹುದು, ಯಾಕಂದ್ರೆ ನಮ್ದು ಏನೈತಿ, ಜಾರು ಬಂಡಿ ಐತಿ. ಈ ಜಾರು ಬಂಡಿ ಇರೋದ್ರಿಂದ ಬೀಳ್ಬಹುದು. ನಾ ಹಿಡ್ಕೋತೇನೆ, ಆದ್ರೆ ನೀವು ಹಿಡ್ಕೋಬೇಡ್ರಿ, ಹೌದಾ? ಇದನ್ನ ಬಹಳ ಮನರಂಜನೆ ಯುಕ್ತವಾಗಿ ಆಟ ಆಡ್ರಿ. ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ನಿಮ್ಮಲ್ಲಿ ಆ ಒಂದು ಆಸಕ್ತಿ, ಏನೋ ಒಂದು ಕಲಿತಕ್ಕಂತ ಒಂದು ಆಸಕ್ತಿ ಮತ್ತೆ ಯಾವ್ದೋ ಒಂದು ಆ, ಸಮಗ್ರವಾಗಿ ಏಕಾಗ್ರತೆಯಿಂದ ಹೆಂಗ ನಿರ್ಧರಿಸಬೇಕು ಅಂತಕ್ಕಂತ ಅಂಶವನ್ನ ನಾವು ನೋಡ್ಬೋದಾಗೈತಿ. ಮಾಡೋಣ ಎಲ್ಲರೂ. ಓಕೆ, ನೀವು ಪುಸ್ತಕವನ್ನ ನಿಮ್ ತಲೆ ಮೇಲೆ ಇಟ್ಕೊಳ್ತಕ್ಕಂಥದ್ದಾಗಬೇಕು. ಯಾರು ಕೈಲಿ ಹಿಡಿಯಂಗಿಲ್ಲ, ಕೈಯನ್ನ ಮುಷ್ಟಿ ಮಾಡಿ ಕೆಳಗಡೆ ಹಿಡ್ಕೊಳ್ಳಿ, ಹೌದಾ? ಹಾ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ನೀವು ಹೆಲ್ಪ್ ಮಾಡಲಿಲ್ಲ ಅನಿಸ್ತೈತೆ ನನಗೆ. ಆದ್ರೂ ಏನ್ ಮಾಡಿದ, ಬ್ಯಾಲೆನ್ಸ್ ಮಾಡಿದ. ನಂದು ಒಂದ್ ಎರಡ್ ಸಲ ಮಿಸ್ ಆಗಿ ಬಂತ. ಅದೇನಾಗ್ಬೇಕು, ಕರೆಕ್ಟಾ ತಲೆ ಮೇಲನೇ ಇರ್ಬೇಕು. ಓಕೆ.